ಸವಿನಯವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಧ್ವಜಾರೋಹಣ ಆದ ನಂತರ ರಾಷ್ಟ್ರಗೀತೆಯನ್ನ ಹಾಡ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಡಾಕ್ಟರ್ ಶಂಕರ್ ಅವರು ಕಾಶನ್ ಕೊಡೋದ್ರ ಮುಖಾಂತರ ಆ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೇನೆ.
ಸಾವಧಾನ್.
ಅವರು ಈಗ ತಾನೇ ಧ್ವಜಾರೋಹಣವನ್ನು ಮಾಡಿದ್ದಾರೆ. ಹಾಗೇನೆ ಸೇನಾ ಧ್ವಜವನ್ನ ಶ್ರೀಯುತ ಕೃಷ್ಣರವರು ಹಾಗೆ ಸತೀಶ್ ಸುರೇಶ್ ಸರ್ ಅವರು ಅಮೃತಸ್ಥದಿಂದ ಧ್ವಜಾರೋಹಣ ಮಾಡಿರ್ತಾರೆ. ಹಾಗೆ ಮಾಜಿ ಸೈನಿಕರ ಒಂದು ಧ್ವಜಾರೋಹಣವನ್ನು ಶ್ರೀಯುತ ರಾಮಲಿಂಗಾರೆಡ್ಡಿರವರು ಅವರ ಅಮೃತಹಸ್ತದಿಂದ ಧ್ವಜಾರೋಹಣವನ್ನು ನೆರವೇರಿಸಿರ್ತಾರೆ. ಧ್ವಜಾರೋಹಣ ನೆರವೇರಿಸಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ರಾಷ್ಟ್ರಗೀತೆ ಧನ್ಯವಾದಗಳು ತಿಳಿಸ್ತಾ ಈಗ ರಾಷ್ಟ್ರಗೀತೆ ಎಲ್ಲರೂ ಕೂಡ ಎದ್ದು ನಿಂತು ಗೌರವವನ್ನು ಸಲ್ಲಿಸಬೇಕು. ರಾಷ್ಟ್ರಗೀತೆ.
राष्ट्रगीत एक साथ शुरू कर।
जय बोलो भारत माता की जय। जय बोलो भारत माता की जय। जय बोलो भारत माता की जय। ಇಂಡಿಯನ್ ಆರ್ಮಿಗೆ ಜೈ। ಇಂಡಿಯನ್ ಆರ್ಮಿಗೆ ಜೈ।
ವಂದೇ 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 ಜೈ ಜವಾನ್, ಜೈ ಜವಾನ್, ಏನೇ ಬರಲಿ, ಏನೇ ಬರಲಿ, ವಂದೇ
ಮಾತರಂ। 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 ಜೈ ಕಿಸಾನ್। ಜೈ ಕಿಸಾನ್। ಒಗ್ಗಟ್ಟಿರ್ಲಿ। ಮಾತರಂ।
ಈಗ.
ಮಾಜಿ ಸೈನಿಕ ಕಲ್ಯಾಣ ಇಲಾಖೆ ಬೆಂಗಳೂರು ಅವರು ತುರ್ತು ಕಾರ್ಯದ ನಿಮಿತ್ತ ಹೋಗೋದ್ರಲ್ಲೂ ಇದ್ದಾರೆ ಪಾಪ ಅವರು. ಅವರಿಗೆ ಮಾಜಿ ಯೋಧರ ಟ್ರಸ್ಟ್ನ ವತಿಯಿಂದ ಒಂದು ಕಿರು ಸನ್ಮಾನ. ಹಾಗೇನೆ ಶ್ರೀಯುತ ಸುರೇಶ್ ಅವರು, ನಿವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್, ಇವರು ತುರುವೇಕೆರೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಮಾಜಿ ಯೋಧರ ಟ್ರಸ್ಟ್ನ ವತಿಯಿಂದ ಕಿರು ಸನ್ಮಾನ. Mulbagal ತಾಲೂಕಲ್ಲೇ ಪೊಲೀಸ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿರ್ತಕ್ಕಂಥವ್ರು ಶ್ರೀಯುತ ಸುರೇಶ್ ಅವರು, ಅವ್ರಿಗೂ ಕೂಡ ಸನ್ಮಾನ. ಹಾಗೇನೆ ಶ್ರೀಯುತ ಗುಜ್ಜನಹಳ್ಳಿ ಮಂಜುನಾಥ್ ಅವರು, ದರ್ಖಾಸ್ತ್ ಕಮಿಟಿಯ ಸದಸ್ಯರು, ಅವ್ರಿಗೂ ಶ್ರೀಯುತ ರಾಜೇಂದ್ರ ಗೌಡರು, ಮಾಜಿ PLD ಬ್ಯಾಂಕ್ನ ಅಧ್ಯಕ್ಷರು Mulbagal, ಅವ್ರಿಗೂ ಕೂಡ ಈ ಒಂದು ಮಾಜಿ ಯೋಧರ ಟ್ರಸ್ಟ್ನ ವತಿಯಿಂದ ಸನ್ಮಾನ. ಹಾಗೇನೆ ಡಿವಿಜಿ ಶಾಲೆಯ ಸಿಹಿಯ ದಾನಿಗಳು ಆಗಿರ್ತಕ್ಕಂಥ ಮಧುಸೂದನ್ ಅವರಿಗೆ, ಡಿವಿಜಿ ಶಾಲೆಯ ಅಧ್ಯಕ್ಷರು, ಮುಳಬಾಗಿಲಿನ ನಮ್ಮ Mulbagal ತಾಲೂಕಿನ ಹೆಮ್ಮೆಯ ಕವಿ ಗುಂಡಪ್ಪನವರ ಶಾಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಧುಸೂದನ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸನ್ಮಾನ. ಹಾಗೇನೆ ದರಖಾಸ್ತು ಕಮಿಟಿಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಗುಜ್ಜನಹಳ್ಳಿ ಮಂಜುನಾಥ್ ಅವರಿಗೆ ಮಾಜಿ ಯೋಧರ ಟ್ರಸ್ಟ್ನ ವತಿಯಿಂದ ಕಿರು ಸನ್ಮಾನ.
ಸರ್, ಈ ಕಡೆ ಸರ್. ಸರ್, ಈ ಕಡೆ. Okay sir.
ದರಖಾಸ್ತು ಕಮಿಟಿ ಸದಸ್ಯರು ಅವ್ರಿಗೂ ಕೂಡ ಮಾಜಿ ಯೋಧರ ಟ್ರಸ್ಟ್ನ ವತಿಯಿಂದ ಸನ್ಮಾನ.
ಸರ್, ಈ ಕಡೆ ಸರ್.
ಕೋಲಾರದ ಬಾಬುರವರಿದ್ದಾರೆ, ಚಿಂತಾಮಣಿಯಿಂದ ಬಂದಿದ್ದಾರೆ. ಎಲ್ಲ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ, ವಿವಿಧ ತಾಲೂಕುಗಳಿಂದ ಆಗಮಿಸಿರ್ತಕ್ಕಂಥ ವೈದ್ಯರಿಗೆ, ಯೋಧರಿಗೆ, ಮಾಜಿ ಯೋಧರಿಗೆ.